ಬಂದೇನಪ್ಪ ಈರನ್ಗೌಡ? ಕೆಚ್ಚ ಆರಾಮದಿಯ? ಆರಾಮದೇನಪ್ಪ, ನೀ ಹೆಂಗದಿ? ನಾನು ಆರಾಮದೀನಿ. ಅಂದಂಗ ಈಕೆ ನನ್ನ ಮೊಮ್ಮಗಳು ವೈಷ್ಣವಿ ಅಂತ. ಹೌದನ? ಹ್ಞೂ, ಆತ್ ತಗೋ. ಈ ಹುಡುಗಿ ನೋಡಾಕ ಮಂದಾಕಿನಿ ಹಂಗ ಅದಾಳ. ಈಕಿನ್ನ ನೋಡಿದ ಕೂಡ್ಲೇನ ಮಂದಾಕಿನಿನ ಕಣ್ಣ ಮುಂದ ಬಂದು ನಿಂತಂಗಾತ. ಎಲ್ಲದಾಳು ಏನು ಹೆಂಗದಾಳು ದೇವ್ರಿಗೆ ಗೊತ್ತು.
ಥು, ಇವನು ಕಣ್ಣಾಗ ಮಣ್ಣು ಹಾಕ್ಲಿ. ಎಂದರ ಹೆಣ್ಮಕ್ಳನ್ನ ನೋಡಿದ್ನ ಏನಿಲ್ಲ, ಕೆಕ್ಕರ್ಸ್ಕೊಂಡ ನುಂಗು ಹಂಗ ನೋಡ್ತಾನ. ಇದೆಲ್ಲ ಆಗಿದ್ದ ಈ ನಮ್ಮ ಅಜ್ಜನ್ ಲಿಂತ್ರನ.
ಚನವ, ಬೇ ಚನವ, ಬಾರ್ ಮೇಲೆ, ಈರನ್ಗೌಡ ಬಂದನ ಬಾ.
ಈರನ್ಗೌಡ ಬಾ ಒಳಗ, ಸರಿಯಾದ ವೇಳೆಕ್ಕ ಬಂದೀಪ.
ಯಾಕೆ ಬೇವ ಇಕ ನನ್ನ ಹಂತಲೇ ಏನಾರ ಕೆಲಸ ಇತ್ತನ? ಏನ ಯಾವ್ದಾರ ಊರಿಗೆ ಹೋಗೋದಿತ್ತ?
ಇಲ್ಲ ಇಲ್ಲ, ನಾ ಎಲ್ಲೇ ಹೋಗುದಿಲ್ಲ, ನೀನ ಮನಿಗ್ ಬರೋದು ಜರೂರಿ ಇತ್ತ.
ಹೇಳ ಬೇವ, ಮನಿಗೆ ಬಂದೇನಲ್ಲ.
ಈರನ್ಗೌಡ, ನೀನ ನನ್ನ ಮ್ಯಾಗ ಸಿಟ್ಟು ಮಾಡ್ಕೊಂಡು ಒದರಾಡಂಗಿಲ್ಲ ಅಂದ್ರ ನಿನಗ ಒಂದ್ ಮಾತು ಹೇಳ್ತಾನಿ.
ನಿನ್ನ ಮೇಲೆ ನಾ ಯಾಕ ಸಿಟ್ಟು ಮಾಡ್ಕೊಲಿ? ಹೇಳ ಏನನ್ನೋದು.
ಅದು ಏನಿಲ್ಲ ಈರನ್ಗೌಡ, ನಮಗೂ ವಯಸ್ಸು ಹೊಂಟುಪ. ನಿಮ್ಮಪ್ಪ ಒಂದು ದಿನ ಹಂಗಿರ್ತಾನ, ಇನ್ನೊಂದ್ ದಿನ ಹಿಂಗಿರ್ತಾನ. ಮನುಷ್ಯಂದು ಟೈಮ್ ಹೇಳಕ್ ಬರಂಗಿಲ್ಲ ಯಪ್ಪ, ಯಾವಾಗ ಏನಾಕೇತ ಅನ್ನೋದು.
ಯವ್ವ, ನಾನು ಅವಸರ್ಲೆ ಒಂದ್ ಕೆಲ್ಸಕ್ಕೆ ಹೊಂಟೇನಿ. ನೀ ಹಿಂಗ ಒಗಟ್ನ್ಯಾಂಗ ಮಾತಾಡಕ್ ಕುಂತ್ರ ನನ್ನ ಹತ್ರ ವೆಳ್ಳೆ ಇಲ್ಲ. ಏನ್ ಅನ್ನೋದು ಸೀದಾ ಸೀದಾ ಮಾತಿಂದ ಹೇಳು.
ಏನಿಲ್ಲ ಬಿಡಯಪ್ಪ, ಅದು ಮತ್ತ ನಾವಿಬ್ರು ಆರಾಮಿಲ್ದಾರ, ಮತ್ತ ಏನಿಲ್ಲ, ಎಲ್ಲ ಕೊಟ್ಟನ್ ದೇವ್ರು. ನೀನು ಸುಧಾರಿಸಿದಿ, ಎಲ್ಲ ಇಷ್ಟು ಹೆಸರು ಮಾಡಿದಿ ಯಪ್ಪ. ಮತ್ತ ಒಂದು 15 ಎಕರೆ ಹೊಲ ಹಿಡದಿ, ಎಲ್ಲಾನು ರಗಡ ಮಾಡಿದಿ. ಆದ್ರ ನಿಂದು ಮತ್ತ ನಿಂದು ಮದುವೆ ಆಗಿ ಆಗ್ಲಿಲ್ದಂಗ ಆಗೈತೆ ಬಾಳೆವು.
ಯವ್ವ, ಅದ್ರ ಬಗ್ಗೆ ನಿನಗ ಎಷ್ಟು ಸರ್ತಿ ಹೇಳೇನಿ, ನನಗ್ ಕೂಡ ಮಾತಾಡಕ್ ಹೋಗ್ಬೇಡ ಅಂತ.
They they, ಇದಕ್ಕ ನಾನು ಕೂಡ ಮಾತಾಡಕ ವಲ್ಲಂತೇನಿ. ನಿನಗ ಮೊದ್ಲ ಹೇಳಿದ್ನಿ ನನ್ನ ಮೇಲೆ ಸಿಟ್ ಸಿಟ್ ಆಯ್ಬೇಡ ಅಂತ. ಈರನ್ಗೌಡ, ನಾನಂತೂ ಈ ಮನ್ಯಾಗ ಇರಾಕ್ ಒಲ್ನಿ. ನಮ್ ಕಾಕ ಬಂದಾನ, ಅವನ್ ಕೂಟ ಹೋಗ್ಕನಿಪ. ನಾನು ನಾ ಹೇಳಿದ ಮಾತು ಕೇಳಿಕ್ರ ಈ ಮನ್ಯಾಗಿದ್ದು ನನಗೇನ್ ಬೆಲೆ?
ಯವ್ವ ಯವ್ವ, ಎಲ್ಲಿದನ್ನ ಎಲ್ಲಿಗೆ ಹಸ್ತೀವಿ ನೀನು? ಅದು ಹೋಗ್ಲಿ ಬಿಡಿಗ, ನನ್ನ ಮದ್ವೆ ವಿಚಾರ ತಗೊಂಡು ಏನ್ ಮಾಡಕ್ಕಿದೀದಿ ನೋಡೋಣ ಅಂತದು. ಮುಂದೆ ಸರಿ ಹೋತು ಹೋತು, ಇಲ್ಲಂದ್ರ ನಮಗ ದೇವ್ರು ಎದಕ್ಕೆ ಕಡಿಮೆ ಮಾಡ್ಯಾನ, ಆರಾಮ ಇರೋಣಂತ.
ಹೌದು ಬಿಡಪ್ಪ, ನಿಂದು ಕತಿ ದೊಡ್ಡದೈತಿ. ಆ ಬೆಂಡ್ಲಿ ತಾಳಿ ಕಾಲುಂಗ್ರ ಕುಂಕುಮ ಎಲ್ಲ ತೆಗೆದು ಮನ್ಯಾಗಿಟ್ಟು ಗಂಡು ಬಜ್ಜ ನಂಗ ಸಾಲಿಗೆ ಹುಡುಗರಿಗೆ ಕಲ್ಸಾಕ್ ಹೊಕ್ಕಳಂತ. ಹೊರಬೆಂಡ್ಲಿ ತನಗ ನೆಟ್ಟಗ ಬಾಳೆ ಮಾಡಕ್ ಬರಂಗಿಲ್ಲ. ಆ ಹುಡುಗರಿಗೆ ಏನ್ ಕಲಿಸ್ತಾಳ ಏನ ಬೆಂಕಿ ಹಚ್ಚಾಕ. ಆ ಹಡ್ಬಿಟ್ಟಿ ಹಿಂಗ ಹರಿಗಾಡ್ಕೊಂತ ಇರಕಿ. ನೀನ ಸಮಾಜ ಸೇವಾ, ಊರಾನ್ ಸೇವಾ, ಜನರ ಸೇವಾ ಮಾಡ್ಕೊಂತ ನೀನ್ ಇರಪ್ಪ. ನಾನು ನಿಮ್ಮಪ್ಪ ಮೊಮ್ಮಕ್ಕಳ ಮಕ ನೋಡ್ಲಾರ್ದಂಗ ಮ್ಯಾಲೆ ಜೀವನ ಪಾದಕ್ಕೆ ಹೋಗಿ ಸೇರ್ಕೊಂತೇವಿ. ಏನ?
ಯಾರ ತಾಳಿ ಕಾಲುಂಗ್ರ ತೆಗ್ದಾರಂತ ಇವೆಲ್ಲ ಸುದ್ದಿ ಎಲ್ಲಿಂದ ತರ್ತೀವಿ ನೀನ?
ಈರನ್ಗೌಡ, ಬೆಂಕಿ ಇಲ್ದ ಹೊಗೆ ಆಡಂಗಿಲ್ಲ ಯಪ್ಪ. ಹಂಗ ನಮಗೂ ಗಾಳಿ ಸುದ್ದಿ ಹಂಗಿದ್ದಲ್ಲೇ ಜನ ಮಾತಾಡ್ಕೊಂತಾರ. ಸುಳ್ಳ ಸುಳ್ಳ ಜನರಿಗೆ ಒಬ್ಬರ ಬಗ್ಗೆ ಮಾತಾಡ್ಕೊಳಕ ಹುಚ್ಚ ಹಿಡ್ದಿರಂಗಿಲ್ಲ.
ಹೋಗ್ಲಿ ಬಿಡು, ಆಕಿ ಉಸಾಬರಿ ನಮಗ್ರ ಎದಕ್ ಬೇಕು, ಕೈ ಬಿಟ್ಬಿಡು. ಆಕಿ ಬಗ್ಗೆ ಏನೊಂದು ವಿಚಾರ ಮಾಡಕ್ ಹೋಗ್ಬೇಡ ನೀನು.
ನಾನು ಅದನ್ನ ಹೇಳಕ್ ಕುಂತ ನಿನಗ. ಅಕ್ಕಿ ಬಗ್ಗೆ ವಿಚಾರ ಬಿಟ್ಟು ಮುಂದ ಇನ್ನೊಂದ್ ಲಗ್ನ ಆಗೋದ್ರ ಬಗ್ಗೆ ವಿಚಾರ ಮಾಡ.
ಯವ್ವ, ಏನ್ ಮಾತಾಡಕತ್ತೀವಿ? ನಾ ಇನ್ನೊಂದ್ ಮದ್ವಿ ಮರೆಯವಲ್ಲ. ನನಗೆ ಈ ಮದಿವಿ ಹೆಂಡತಿ ಮಕ್ಕಳು ಒಳಗ ಆಸಕ್ತಿ ಇಲ್ವೇ.
ಆತ್ ಬಿಡ ಈರನ್ಗೌಡ, ನನಗ ಲೆಕ್ಕ ಕರಿತು ಕಾಲ್ ನೋಡಿದ್ರ ಹಿಡ್ದಾವ ಯಪ್ಪ, ಎತ್ತಿಡಾಕ್ ಬರುವಲ್ವು. ಅದ್ರಾಗ ಈ ಮನಿ ಜವಾಬ್ದಾರಿ ನಿಮ್ಮಪ್ಪನ್ ದೇಖ್ರೇಖಿ ಮಾಡಕೊಡ್ದ ನಂದ ನನಗಾಗೈತೆ ಯಪ್ಪ. ಅಂತದ್ರಾಗ ನೀ ನೋಡಿದ್ರ ಮದುವೆ ಆಗಾಕ ಒಲ್ಲೆ ಅಂತಿದ್ದಿ. ಆ ಈ ಮನಿ ಕೆಲ್ಸಕ್ಕ ಆಳ್ ಇಡ್ತೇನೆ ಅಂತಿದ್ದಿ. ಹಾಳ್ ಮಾಡಿದ್ದು ಹಾಳಂತ ಸಸಿ ಆದಂಗ ಹಾಕಳನೆ ಯಪ್ಪ ಈ ಮನಿಗೆ. ಆದು ತಟ್ಟಿರ್ಲಿ, ನನಗ ಮೊಮ್ಮಕ್ಳು ನೋಡ್ಬೇಕಪ್ಪ, ಅವ್ರು ಕೂಡ ಆಡ್ಬೇಕ ಸಾಯದ್ರಾಗ. ನೋಡಿ ಗೌಡ, ಅಜ್ಜನ್ ಕೂಟ ಬಂದಾಳಲ್ಲ ಹುಡುಗಿ, ಆಕೆ ಹೆಸರು ವೈಷ್ಣವಿ ಅಂತ. ಆ ವೈಷ್ಣವಿಗೆ ಎಷ್ಟು ಸಂಸ್ಕಾರ ಐತೆ ಅಂತ ಮಾಡಿ, ಹೆಸರಿನ ತಕ್ಕ ಭಾರಿ ಸೂಕ್ಷ್ಮದಾಳ. ನನ್ನ ಕಾಲ್ ಮುಟ್ಟಿ ನಮಸ್ಕಾರ ಮಾಡಿದ್ಲು. ಆ ಹುಡುಗಿಗೆ ಚಲೋ ವರ ಹುಡ್ಕಾಕುಂತಾರ. ಅದಕ್ಕ ನೀನ ಒಟ್ಟು ದೊಡ್ಡ ಮನಸ್ಸು ಮಾಡ್ಬೇಕ.
ಇಷ್ಟ ಅನ್ನೋ ವಿಷಯ ಹೇಳ್ಬೇಕ ನೀಲ್ವೇ? ನನ್ನ ಪರಿಚಯದ್ವು ಜಗ್ಗ ಬರಾದವ.
ಅಯ್ಯ ನಿನ್ನ ಹುಚ್ಚ ಬಾಯಾಗ ಹುಳಿ ಹಿಂಡ್ಲಿ, ಆಕಿಗೆ ಬ್ಯಾರೆ ವರ ಬೇಕಾಗಿಲ್ಲ, ನಿನಗ ಕೊಟ್ಟು ಮದ್ವಿ ಮಾಡ್ಕೋಬೇಕ ಅಂತಾನ ನಮ್ ಕಾಕ.
ಬೇ ಬೇ, ಏನ್ ಮಾತಾಡಕ್ ಕುಂತಿ ನೀನು? ನಾನ ಯಾರನ್ನೂ ಮದುವೆ ಆಗಾಕವಲ್ಲ. ಇದಕ್ಕ ಬಂದ ನನವ ನಿಮ್ಮ ಮುದಿ ಕಾಕ. ಆ ಮುದ್ಕೋಗ ಬರಬ್ಬರಿ ಹೇಳ್ ಕಳ್ಸ. ಇನ್ನೊಮ್ಮೆ ಇಂಥ ಕಚಡ ಕೆಲಸ ಮಾಡೋದಿದ್ರ ನಮ್ಮ ಮನೆಗೆ ಬರ್ಬೇಡನ್ನ. ಚೆನ್ನವ, ಏನ ಗುಸು ಪುಸು ಹಚ್ಚಾನಲ್ಲ ನಿನ್ನ ಮಗ, ನನ್ನ ಮೊಮ್ಮಗಳು ಮನ್ಷಿಗೆ ಹಿಡ್ಸಾಳ ಅಂದಂಗ ಆತ. ನೋಡವನ ಅವನು, ನಾ ಏನ್ ಹೇಳ್ತೇನಿವೋ ಅವೇನ್ ತಿಳ್ಕೊಂತಾನೋ. ಬೇ ಯವ್ವ, ಅವ್ರನ್ನ ಮೊದ್ಲ ಇಲ್ಲಿಂದ ಕಳ್ಸಿಬ್ರು.
ಅವ್ರನ್ನ ಕಳಿಸ್ಬೇಕಾ ಇಲ್ಲಿಂದ? ಹಾ ನೋಡ, ಕಿವಿ ತೆಗೆದು ಕೇಳ್ಕೊ ಚಂದಗೆ. ಏನ ನಾನು ಅವ್ರ ಕುಟ್ ಹೊಕ್ಕನಿ, ನೀ ಯಾವಾಗ ಮದ್ವಿ ಕಬಲಾಗಿ ಹ್ಞೂ ಅಂತೀರಿ ಅವತ್ತ ಈ ಮನಿ ಹತ್ರ ತುಳಿಯದ್ ನಾನು, ಕೇಳ್ಕೊ ನೀನು. ತಾಯಿ ಮಾತಿಗೆ ಎಲ್ಲೈತಿ ಬೆಲೆ? ನಿನಗ ತಾಯಿ ಇಲ್ಲಂದ್ರ ಮನ್ಯಾಗ ಗುರ್ತಕತಿ ನಾ ಏನು ಎತ್ತ ಅಂತ. ನಾ ಈಗ ಹೊಕ್ಕನಿ ನಮ್ ಕಾಕನ್ ಕುಟ. ನೋಡಿ ಗೌಡ, ಒಂದ್ ಬಿಟ್ಟು 10 ಸರಿ ವಿಚಾರ ಮಾಡ್ಕೊ, ಆಮೇಲೆ ಒಂದು ನಿರ್ಧಾರಕ್ಕೆ ಬಾ. ಕಾಕ ನಡಿಪ, ಅವ ಬಾಯ್ ಬಿಡಂಗಿಲ್ಲ, ಹೋಗೋಣ ನಡಿ ಊರಿಗೆ.
ಯವ್ವ ಚೆನ್ನವ್ವ, ನಿನ್ನ ಕಣ್ಣಾಗ ನೀರ್ ನೋಡಿದ್ರ ನನ್ನ ಕಣ್ಣಾಗು ದಳ ದಳ ನೀರ್ ಇಳ್ಯಾಕ ಕುಂತಾವ ಯವ್ವ.
ಯಪ್ಪ ಮಾರಯ್ಯ, ಎಲ್ಲಿ ಬಂದು ಸಿಕ್ಕೊಂಡೆ ನಾನು? ಈ ನಮ್ಮ ಅಜ್ಜನ ಕಣ್ಣಾಗ ನೀರ್ ನೋಡು. ಅಷ್ಟೇ ಅಲ್ಲ, ಈಕೆ ಅತ್ಯಂತ ಊರ್ ಕತ್ತಿ ನೋಡಕಿನ ಬಾ, ಕಣ್ಣಾಗ ನೀರ್ ಹಾಕುದು. ಎಲ್ಲಾರು ಕೂಡಿ ನನ್ನ ಒಟ್ಟ ಬಲಿ ಕೊಡಾಕ ನಿಂತಾರ.
Chennamma, ಈಗಿನ ಹುಡುಗರು ನಮ್ಮ ಹಿರಿಯರ ಮಾತಿಗೆ ಬೆಲೆ ಇಲ್ವಾ? ಅವ್ರಿಗೆ ಯಾವಾಗ ಬುದ್ಧಿ ಹಾಕ್ತಾನೋ ಏನೋ ದೇವ್ರು.
ಕಾಕ, ಇವ್ರಿಗೆ ಬುದ್ಧಿ ಹಾಕಿರ ಹಾಕ್ಲಿ, ಬಿಟ್ರ ಬಿಡ್ಲಿ, ನಾ ಮಾತ್ರ ಈ ಮನ್ಯಾಗ ಇವತ್ತು ಇರಂಗಿಲ್ಲಪ್ಪ. ಒಕ್ಕನಿ ನಾನು. ನಡಿ, ನನ್ನ ಊರಿಗೆ ಕರ್ಕೊಂಡು ಹೋಗು.
ಯವ್ವ, ಏನ್ ಬೀದ ಸಣ್ಣ ಹುಡುಗರಂಗ ನೀ ಯಾಕ ಮನಿ ಬಿಟ್ಟು ಹೊಕ್ಕಿ?
ನೀನ ಮದ್ವಿಗೆ ಹೂ ಅನ್ನ ಅಂದ್ರ ನಾ ಈ ಮನಿ ಬಿಟ್ಟು ಎಲ್ಲಿ ಹೋಗುದಿಲ್ಲ.
ಯವ್ವ ಯವ್ವ, ಏನ್ ಬೇ ನಿನಗ ಮದ್ವಿ ಹುಚ್ಚ? ನನಗೆ ಯಾವ ಮದ್ವಿ ಬೇಡ.
ನಿನಗ ಮದ್ವಿ ಬೇಡ, ನಮಗ ಸೊಸಿ ಬೇಕ, ಬೇಕಂದ್ರ ಬೇಕ. ನನ್ನ ಕೈ ಬಿಡು. ಈ ಊರಾಗ ನಾಲ್ಕು ಮಂದಿ ಹೇಳೇ ಹೊಕ್ಕನಿ, ನನ್ನ ಮಗ ಮದ್ವಿ ಮಾಡ್ಕೊಳಕ ಒಲ್ಲೆ ಅಂದಿದ್ದಕ್ಕ ಮನೆ ಬಿಟ್ಟು ಹೊಂಟೇನಿ ಅಂತ.
ಏನ್ ಬೇ ಯವ್ವ, ಊರಾಗ ಮಾನ ಮರ್ಯಾದೆ ಏನಕ್ಕತಂತ ಮಾಡಿ?
ಏನಾರ ಯಾಕಾಗ್ಲಿ, ನನಗದೆಲ್ಲ ಏನು ಗೊತ್ತಿಲ್ಲ. ಕಾಕ ನಡಿ, ಸರಳ ಮಾತಿಂದ ಕೇಳಲ್ಲವ.
ಬಾರ್ವಾ ಚೆನ್ನವ್ವ, ಹೋಗುನು. ಮಾತ್ ಕೇಳಾರ್ದ ಮಕ್ಕಳಿದ್ರ ಏನ್ ಮಾಡ್ಬೇಕು ತಗೊಂಡು? ನಡಿ ವೈಷ್ಣವಿ. ಯವ್ವ, ಇದೆಲ್ಲ ಸರಿ ಕಾಣೋದಿಲ್ಲ, ನಡಿ ಒಳಗ್ ನಡಿ ನೀನು.
ನಿನಗೆ ಒಮ್ಮೆ ಹೇಳಿದ್ರ ಅರ್ಥ ಆಗುದಿಲ್ಲ. ನೀ ಮದ್ವಿಗೆ ಹೂ ಅಂದ್ರ ನಾ ಉಳ್ಕೊಂತಾನೆ, ಇಲ್ಲಂದ್ರ ಇವತ್ ಹೋಗೋದ್ ಗ್ಯಾರಂಟಿ.
ಯವ್ವ, ನನ್ನ ಮಾತ್ ಕೇಳ್ಬೆ.
ಮದ್ವಿಗೆ ಒಪ್ಕೊಲಿಕ್ರ ಈರನ್ಗೌಡ, ನಮ್ಮಿಬ್ರು ಗಂಡ ಹೆಂಡತಿ ಮ್ಯಾಗ ಆಣೆ.
ಯವ್ವ, ಎಂತ ಕೆಲಸ ಮಾಡಿದಿಬೆ? ನನಗ ಈ ಮದುವೆ ಪದವಿ ಬೇಡ.
ಈರನ್ಗೌಡ, ಒಮ್ಮೆ ಹೊತ್ತಲ ದಾಟಿದ್ಯಾ, ನಾ ಒಳಗ ಕಾಲ್ ಇಡಂಗಿಲ್ಲ ಅಂದ್ರೆ ಇಡಂಗಿಲ್ಲ. ಹೇಳ, ಈ ಮದ್ವಿ ಮಾಡ್ಕೊಂತೀಯಾ ಇಲ್ಲ?
ಅಲ್ಲಿ ಬೇ ಯವ್ವ.
ಅಲ್ಲ ಬೆಲ್ಲ ಏನು ಇಲ್ಲ, ಏನು ಹ್ಞೂ ಇಲ್ಲ ಅಷ್ಟ ಹೇಳ.
ಸುಮ್ನೆ ಒಂದ್ ಕೆಲಸ ಮಾಡ್ತೀನಿ, ನಮ್ಮ ಅವ್ವನ್ ಸಂಬಂಧ ಈಗ ಸದ್ಯ ಹ್ಞೂ ಅಂತೇನಿ. ಇವತ್ತಿನ ಸಿಟ್ಟು ನಾಳೆ ಇರುದಿಲ್ಲ. ಹೆಂಗಾರ ಮಾಡಿ ನಾಳೆ ಹೇಳಾಕ್ ಬರ್ತತಿ. ಇವತ್ತೊಂದಿನ ತಪ್ಪಿಸ್ಕೊಂಡ್ರ ಅಷ್ಟ ಸಾಕಾಗೈತಿ. ಯವ್ವ, ಆತ್ ತಗೋ, ನೀ ಹೇಳ್ದಂಗೆ ಕೇಳ್ತೇನೆ. ಆತಾ, ಬಾ ಒಳಗ.
ಕಾಕ ಬಾ ಒಳಗ. ನಮ್ಮ ಈರನ್ಗೌಡ ಮದ್ವಿಗೆ ಒಪ್ಕೊಂಡು ಬಿಟ್ಟ.
ಗೊತ್ತಿತ್ತು ಚೆನ್ನವ್ವ ನನಗ, ನಿನ್ನ ಮಗ ನಿನ್ನ ಮಾತಿಗೆ ಒಪ್ಕೊಂಡ ಒಪ್ಕೋತಾನ ಅಂತ. ಈರನ್ಗೌಡ, ನಮ್ಮ ವೈಷ್ಣವಿ ಭಾರಿ ಒಳ್ಳೆ ಹುಡುಗಿ, ನಿನ್ನ ಕೈ ಹಿಡಿಯಾಕ ಆಕಿ ಪುಣ್ಯನ ಮಾಡ್ಯಾಳ.
ಆತು ಬಿಡು, ಆದಷ್ಟು ಬೇಗ ಸುಂದ್ರನ್ನ ಭೇಟಿಯಾಗಿ ಹೆಂಗಾರ ಮಾಡಿ ನನ್ನ ಇಲ್ಲಿಂದ ಕರ್ಕೊಂಡು ಹೋಗು ಅಂತ ಹೇಳ್ಬೇಕ. ಈ ಹುಡುಗನು ನನ್ನ ಮದ್ವಿ ಮಾಡ್ಕೊಳಕ ಹ್ಞೂ ಅಂದ ಬಿಟ್ಟ. ಆತಿನ್ನ ಇನ್ನು ತಡ ಮಾಡ್ದಂಗ ನನ್ನ ಮದ್ವಿ ಇವನ್ ಕೂಡ ಮಾಡ್ಸೇ ಬಿಡ್ತಾರ. ನನ್ನ ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋಕ ಒಂದು ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ. ಕಮೆಂಟ್ ಸೆಕ್ಷನ್ಗೆ ಹೋಗಿ ಸ್ವೈಪ್ ಮಾಡ್ರಿ, ಅಲ್ಲೇ ಹೈಪ್ ಅಂತ ಒಂದು ನೋಟಿಫಿಕೇಶನ್ ತೋರಿಸ್ತೈತಿ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ರಿ. ತಾವೆಲ್ಲರೂ ಹೈಪ್ ಮಾಡೋ ಮುಖಾಂತರ ನಮಗೆ ನಿಮ್ಮೆಲ್ಲರ ಬೆಂಬಲವನ್ನ ಕೊಡ್ರಿ. ನಿಮಗೆ ಈ ಕತೆ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ಇನ್ನೂ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ಯಾರೆಲ್ಲ ಹೈಪ್ ಮಾಡಿರಿ ಅವರು ಕೂಡ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ.